ನಿಮ್ಮ ಬಿಲ್ ತೋರಿಸಿ ಮೊದಲು, ಅದಾದ್ಮೇಲೆ ಡಿಸೈಡ್ ಮಾಡ್ತೀನಿ ಪೇ ಮಾಡ್ಬೇಕಾ ಬೇಡ.
ನಾನೇನು ಕೈಯ ಬಿಲ್ ತೋರಿಸ್ಬೇಕು? ಟೋಲ್ ಚಾರ್ಜ್ 140 ಆಗಿದೆ, ಅದನ್ನು ಕಟ್ಟು ಅಷ್ಟೇ.
ತೋರಿಸಿ.
ತಗೋ.
140 ಅಲ್ಲ, ಸದ್ಯಕ್ಕೆ ಪೇ ಮಾಡ್ತೀನಿ. ನಿಮ್ಮ ಕಸ್ಟಮರ್ ಕಂಪ್ಲೇಂಟ್ ಇದೆಯಲ್ಲ, ನಾನು ಕಂಪ್ಲೇಂಟ್ ಮಾಡ್ತೀನಿ ನೋಡ್ಕೊಳ್ಳಿ.
ಕಂಡಿದ್ದೀನಿ, ಹೋಗಿ ಮಾಡ್ಕೋಗಯ್ಯ.
ತಪ್ಪು ಮಾಡಿದ್ರಿ ಕಿಶೋರ್.
ಸರ್, Namma Yatri ನೀವು ಯಾವ ಗ್ಯಾಪಲ್ಲಿ ಬಂದ್ರಿ ಸರ್ ನೀವು? ಸರ್, ನಾನೀಗ AC ಎಲ್ಲ ಆನ್ ಮಾಡ್ತಾಯಿದ್ದೀನಿ ಸರ್. ಓ, ಟೋಲ್ದಾ ಸರ್? ಅದು
ಅದು ಹೇಳಿ, ಅದು
ಅದು ಸಪ್ರೇಟ್ ಅಲ್ವಾ ಸರ್?
ನಿಮ್ಮ Namma Yatri ride toll pass ಆಗ್ತಿದ್ರೆ ಅದರಲ್ಲಿ ಆಲ್ರೆಡಿ ನಾವು ಟೋಲ್ ಚಾರ್ಜಸ್ನ ಆ್ಯಡ್ ಮಾಡಿರ್ತೀವಿ. ಇದು ನೀವು ರೈಡ್ ರಿಕ್ವೆಸ್ಟ್ ಬರುವಾಗಲೂ ಕಾಣಿಸುತ್ತೆ, ರೈಡ್ ಶುರು ಮಾಡೋಕ್ಕಿಂತ ಮುಂಚೆನೂ ಕಾಣಿಸುತ್ತೆ, ರೈಡ್ ಆದಮೇಲೂ ತೋರಿಸ್ತೀವಿ. ಆದ್ದರಿಂದ ದಯವಿಟ್ಟು.
ಆಗಲ್ಲ ಸರ್, ಮುಂಚೆ ಟೋಲ್ ರೋಡ್ ಇಲ್ದಿರೋ ರೂಟೇ ತೋರಿಸಿದ್ದು, ಆದರೆ ಟೋಲ್ ರೋಡ್ ಖಾಲಿ ಇತ್ತು ಅಂತ ನಾನು ಟೋಲ್ ರೋಡ್ ಮೂಲಕನೇ ಬಂದ್ಬಿಟ್ಟೆ. ಅದಕ್ಕೋಸ್ಕರನೇ ನಾನು ಇವಾಗ ಎಕ್ಸ್ಟ್ರಾ ಚಾರ್ಜಸ್ ತೊಗೊಂಡಿದ್ದು ಟೋಲ್ದು ಸೇರಿ.
ನೀವು ಟೋಲ್ ರೂಟ್ಗೆ ಚೇಂಜ್ ಮಾಡಿದ್ರೂ ಅದ್ರ ಪ್ರಕಾರ ನಾವು ಚಾರ್ಜಸ್ನ ಆ್ಯಡ್ ಮಾಡಿರ್ತೀವಿ. ಈಗ ನಿಮಗೆ 140 ರುಪೀಸ್ ಆ್ಯಡ್ ಆಗಿದೆ ತಾನೇ?
ಅಲ್ಲ ಸರ್, ಇವಾಗ ಕಸ್ಟಮರ್ಗೆ ಏನಾದರೂ ಎಮರ್ಜೆನ್ಸಿ ಇದ್ದು ನಮಗೆ ಟೋಲ್ ರೋಡೇ ತೋರಿಸಿ ನಾವು ಬೇರೆ ರೂಟ್ನ ತಗೊಂಡ್ರೆ ಆವಾಗ?
ನೀವು ಬೇರೆ ದಾರಿ ಯೂಸ್ ಮಾಡ್ತಿದ್ರೆ ಆಗ ನಾವು ಆ ಟೋಲ್ ಚಾರ್ಜಸ್ನ ತೆಗಿತೀವಿ. ಅದು ನಿಮ್ಮ ಫೈನಲ್ ಬಿಲ್ಲಲ್ಲಿ ರಿಫ್ಲೆಕ್ಟ್ ಆಗುತ್ತೆ.
ಸರ್, ಹಾಗಾದರೆ ನಾವು ಒಟ್ಟಿನಲ್ಲಿ ಟೋಲ್ ಚಾರ್ಜಸ್ ಕೇಳಬಾರ್ದು ಅಷ್ಟೇ ಅಲ್ವಾ?
ಕರೆಕ್ಟ್.
ಓ ಸರ್, ನಂಗೊಂದು ರೈಡ್ ಬಂತು ಏರ್ಪೋರ್ಟ್ಗೇನೆ, ವಿತ್ ಇನ್ಕ್ಲೂಡೆಡ್ ಟೋಲ್ ಚಾರ್ಜಸ್ ಅಂತ ಇದೆ.
ಅದು ನಾನೇ ಸರ್, ಟೋಲ್ ರೂಟಲ್ಲೇ ಹೋಗೋಣ ನಡಿ.
ಸರ್, ಹಾಗಾದರೆ ನಾನು ಇನ್ಮೇಲೆ ಟೋಲ್ ಚಾರ್ಜಸ್ ಬಗ್ಗೆ.
ಬನ್ನಿ ಸರ್, ಹೋಗೋಣ.